ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಮ್ಯಾಂಗೋ ಮಸೂರ್ ದಾಲ್ ಸಾಂಬಾರ್. ಇಲ್ಲೇ ನಾವು ಯಾವುದೇ ಥರದ ಹುಣಸೆ ಹಣ್ಣು ಮತ್ತು ಟೊಮ್ಯಾಟೊನ ಬಳಸಲಾರ್ದ ಹುಳಿಗೆ ಸ್ವಲ್ಪ ಮಾವಿನಕಾಯಿನ ಬಳಸಿ, ಹಂಗೆ ಸ್ವಲ್ಪ ಪಾಲಕ್ನ ಚೆನ್ನಾಗಿ ಬ್ಯಾಳಿನ ಬಳಸಿ ಮಸ್ತಾಗಿ 10 ನಿಮಿಷದಾಗ ರೆಡಿ ಆಗುವಂಥ ಒಂದು ಸಿಂಪಲ್ ಸಾರು ಅಂದರೆ ಸಾಂಬಾರನ್ನ ಮಾಡ್ಕೊಳತ್ತೀವ್ರಿ. ಆಹಾ, ಏನು ಟೇಸ್ಟ್ ಅಂತೀರಿ ಈ ಸಾಂಬಾರ್ದ. ಮಾವಿನಕಾಯಿ ಸೀಸನ್ಯಾಗ ಮಾವಿನಕಾಯಿ ಹಾಕಿ ಹಿಂಗೆ ಸಾಂಬಾರು ಮಾಡೋದು ಮರಿಬ್ಯಾಡ್ರಿ. ಅದು ಅರ್ಜೆಂಟ್ನಾಗ ಮಾಡ್ಕೊಳ್ಳೋ ಸಾಂಬಾರು ರೀ ಇದು. ಸೂಪರ್ ಟೇಸ್ಟ್ ಇರ್ತದೆ, ಹಂಗೆ ಹೆಲ್ತಿಗೂ ಭಾಳ ಚಲೋ ಇದು. ಈ ಸಾಂಬಾರನ್ನ ಹೆಂಗೆ ಮಾಡೋದಂತ ಬರ್ರಿ ಡೀಟೇಲ್ ಆಗಿ ನೋಡೋಣಂತ. ಸೊ ಬರ್ರಿ ಈಗ ಸಾಂಬಾರು ಮಾಡೋಕೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 5-6 ಚಮಚದಷ್ಟು ರಿಫೈನ್ಡ್ ಆಯಿಲ್ನ ಹಾಕಿ ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದು ಅರ್ಧ ಚಮಚ ಸಾಸ್ವೆ ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊಳಕತ್ತೀನಿ. ಇಲ್ಲೇ ನೋಡ್ರಿ, ಸಾಸ್ವೆ ಮತ್ತು ಜೀರಿಗೆ ಚಟಪಟ ಅಂದಮೇಲೆ ಅದಕ್ಕೆ ಒಂದು ಸಣ್ಣದು ಉಳ್ಳಾಗಡ್ಡಿ, ಹಂಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಹಿಂಗೆ ಕುಟ್ಟಿ, ಹಂಗೆ ಮತ್ತು ಒಂದು ದೊಡ್ಡ ಬೆಳ್ಳುಳ್ಳಿನ ಸಹಿತ ಕುಟ್ಟಿ ಹಾಕ್ಕೊಳಕತ್ತೀನಿ. ಸೊ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಂಡು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಗುಲಾಬಿ ಬಣ್ಣ ಬರೋ ಮಟಾನು ಅದನ್ನು ಸ್ವಲ್ಪ ಹುರ್ಕೋಬೇಕು. ಒಂದು ನಿಮಿಷ ಚೆಂದಾಗಿ ಹುರ್ಕೋಬೇಕ್ರಿ. ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೀನಿ, ಹಂಗೆ ಶುಂಠಿನೂ ಸಹಿತ ಅದ್ರ ಜೊತೆನೇ ಜಜ್ಜಿ ಹಾಕ್ಕೊಂಡೀನಿ ನಾನಿಲ್ಲೇ. ನೋಡಿರಿ, ಗುಲಾಬಿ ಬಣ್ಣ ಬಂದಮೇಲೆ ಉಳ್ಳಾಗಡ್ಡಿ ಅದಕ್ಕೆ ಒಂದು 2 ಉದ್ದಗೆ ಹಸಿಮೆಣ್ಸಿನ್ಕಾಯಿನ ಸೀಳೆ ಹಾಕ್ಕೊಂಡು ಒಂದು ಒಣ ಮೆಣಸಿನ್ಕಾಯಿನೂ ಸಹಿತ ಹಾಕ್ಕೊಂಡು ಅದನ್ನು ಸಹಿತ ಇಲ್ಲೇ ಫ್ರೈ ಮಾಡ್ಕೊಳತ್ತೇನೆ. ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ಕಟ್ಟಷ್ಟು ನಾನಿಲ್ಲೇ ಪಾಲಕ್ನ ತೊಗೊಂಡು ಹಾಕ್ಕೊಳಕತ್ತೀನಿ. ಒಂದು ಕಟ್ಟಷ್ಟು ಪಾಲಕ್ನ ಸ್ವಚ್ಛಗೆ ತೊಳೆದು ಅದನ್ನು ಕಟ್ ಮಾಡಿ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೋಡ್ರಿ ಇಲ್ಲಿ ಪಾಲಕ್ ಮೆತ್ತಗಾಗೋ ಮಟನೂ ಇದನ್ನು ಚಲೋ ತೆಂಗ ಮಿಕ್ಸ್ ಮಾಡ್ಕೊಂಡು ಹುರ್ಕೋಬೇಕು. ಪಾಲಕ್ ಮೆತ್ತಗಾಗ್ಬೇಕ್ರಿ. ಮೆತ್ತಗಾದ್ಮೇಲೆ ತೀರಾ ಮೆತ್ತಗಾಗಬೇಕಂತೇನಿಲ್ಲ, ಒಂದು ಸ್ವಲ್ಪ ಕರಗ್ತದಲ್ಲ ನಾವು ಸೊಪ್ಪು ಹಾಕಿದ ತಕ್ಷಣ ಅಷ್ಟಾದ್ರೆ ಸಾಕು. ಅದಾದಮೇಲೆ ನೋಡ್ರಿ ಇಲ್ಲೇ ಈ ಹಂತದೊಳಗೆ ನಾವು ಮಾವಿನಕಾಯಿನ ಹಾಕೋಬೇಕಾಗ್ತದೆ. ಮಾವಿನಕಾಯಿ ಸಿಪ್ಪಿ ತೆಗೆದು ಒಂದು ಅರ್ಧ ತೋತಾಪುರಿ ಮಾವಿನ ಹಣ್ಣನ್ನು ನಾನಿಲ್ಲೇ ಹಾಕೊಳಕತ್ತೀನಿ. ಒಂದು ಸಣ್ಣದು ಮಾವಿನಕಾಯಿ ತೊಗೊಂಡಿದ್ದೆ, ಅದ್ರದ್ದು ಅರ್ಧ ಮಾವಿನಕಾಯಿನ ಇಲ್ಲೇ ಸಿಪ್ಪಿ ತೆಗೆದು ಹಿಂಗೆ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳತ್ತೀನಿ. ನಿಮ್ಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಮಾವಿನಕಾಯಿನ ಹಾಕೋಬಹುದು. ಸೊ ನೋಡಿರಿ, ಮಾವಿನಕಾಯಿನೂ ಸಹಿತ ಹಾಕೊಂಡ್ಮೇಲೆ ಚಲೋ ಹಿಂಗೆ ಎಲ್ಲನೂ ಮಿಕ್ಸ್ ಆಗೋ ಹಂಗೆ ಒಂದು ನಿಮಿಷ ಇದನ್ನು ಹುರ್ಕೋಬೇಕು. ಸೊ ನೋಡಿರಿ, ಮಾವಿನಕಾಯಿ ನೀವು ಹುಳಿ ಮಾವಿನಕಾಯಿನೂ ಸಹಿತ ತೊಗೋಬಹುದು. ನಿಮ್ಗೆ ಎಷ್ಟು ಬೇಕಾಗತ್ತೆ ಹುಳಿ ಮಾವಿನಕಾಯಿ ಅಷ್ಟನ್ನೇ ತುರಿದರ ಹಾಕೋಬೋದು ಅಥವಾ ಹೆಚ್ಚರ ಹಾಕೋಬೋದು. ನೋಡಿರಿ, ಮಾವಿನಕಾಯಿ ಅದೆಲ್ಲ ಹುರ್ಕೊಂಡ ನಂತರ ಇಲ್ಲೇ ನಾನು ಮಸೂರು ದಾಲ್, ಮೈಸೂರು ದಾಲ್ ಅಂತ ಏನು ಹೇಳ್ತೀವಿ, ಚೆನ್ನಾಗಿ ಬ್ಯಾಳೆ ಅಂತಲೂ ಹೇಳ್ತೀವಿ, ಅದನ್ನು ಸ್ವಚ್ಛಗೆ ತೊಳೆದು ಹಾಕ್ಕೊಳತ್ತೀನಿ. ಒಂದು 3/4 ಕಪ್ಪಷ್ಟು ಬ್ಯಾಳಿನ ನಾನಿಲ್ಲೇ ಹಾಕ್ಕೊಳಕತ್ತೀನಿ. ನಿಮ್ಗೆ ಬ್ಯಾಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೊಳೆದು ಹಾಕೋರಿ.
ಹಾಕೊಂಡಾದ್ಮೇಲೆ ಬ್ಯಾಳಿನೂ ಸಹಿತ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿರಿ, ಅದಕ್ಕೆ ಒಂದು ಕಾಲು ಚಮಚದಷ್ಟು ಅರ್ಶಿನದ ಪುಡಿ ಹಾಕತ್ತೀನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳತ್ತೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪನ್ನ ನಾನಿಲ್ಲೇ ಹಾಕ್ಕೊಂಡೀನಿ. ಹಾಕೊಂಡಾದ್ಮೇಲೆ ಇಲ್ಲೇ ಸಾಂಬಾರು ಪುಡಿ ಹಾಕ್ಕೊಳತ್ತೇನೆ ನಾನು. 1ರಿಂದ 1.5 ಚಮಚದಷ್ಟು ಈಗ ಇದಕ್ಕೆ ಸಾಂಬಾರು ಪುಡಿನ ಹಾಕೋತೀನಿ. ನೋಡ್ಬೋದು, 1ರಿಂದ 1.5 ಚಮಚದಷ್ಟು ಸಾಂಬಾರು ಪುಡಿ. ನೀವು ಯಾವ್ದಾದ್ರು ಸಾಂಬಾರು ಪುಡಿ ತೊಗೋಬೋದು, ಮನೆಯೊಳಗೆ ಮಾಡಿದ್ದು ಅಥವಾ ಹೊರಗಡೆದ್ದು ಯಾವ್ದಾದ್ರು ತೊಗೋಬೋದು. ಹಂಗೆ ಒಂದು ಅರ್ಧ ಚಮಚದಷ್ಟು ಇಲ್ಲೇ ನಾನು ಖಾರದ ಪುಡಿನ ಹಾಕ್ಕೊಳತ್ತೀನಿ. ಸೊ ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇವಿ, ಒಣ ಮೆಣಸಿನ್ಕಾಯಿನೂ ಹಾಕ್ಕೊಂಡೇವಿ, ಖಾರಕ್ಕೆ ಸಾಂಬಾರು ಪುಡಿನೂ ಹಾಕ್ಕೊಂಡೇವಿ. ಹಾಗಾಗಿ ನಾನು ಅಚ್ಚ ಖಾರದ ಪುಡಿನ ಬರೀ ಅರ್ಧ ಚಮಚ ಅಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಇಲ್ಲೇ ನಮ್ಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. 1ರಿಂದ 1.5 ಗ್ಲಾಸಷ್ಟು ನೀರನ್ನ ನಾನಿಲ್ಲೇ ಹಾಕ್ಕೊಳತ್ತೀನಿ. ಹಾಕೊಂಡಾದ್ಮೇಲೆ ನೋಡ್ರಿ, ಚಲೋ ತಂಗ ಎಲ್ಲ ಮಿಕ್ಸ್ ಮಾಡ್ಕೊರಿ. ಉಪ್ಪನ್ನ ಟೇಸ್ಟ್ ಮಾಡಿರಿ. ಉಪ್ಪು ಕಮ್ಮಿ ಇತ್ತಂದ್ರೆ ಉಪ್ಪು ಹಾಕ್ಕೊಂಡು ಚಲೋ ತಂಗ ಇದನ್ನು ಕುದಿಯಾಕ ಬಿಟ್ಬಿಡ್ರಿ. ಕುದಿ ಹೊತ್ನಾಗ ಕುಕ್ಕರ್ ಲಿಡ್ ಹಾಕಿ ಒಂದು 2ರಿಂದ 3 ವಿಷಲ್ ಹೊಡೆಸ್ಕೋಬಹುದು ಅರ್ಜೆಂಟ್ ಇತ್ತಂದ್ರೆ. ಇಲ್ಲಾಂದ್ರೆ ಹಂಗೆ ನೀವು ನಾರ್ಮಲ್ ಪಾತ್ರೆ ಒಳಗೂ ಇದನ್ನು ಚಲೋ ತಂಗ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಮಸ್ತಾಗಿ ಸಾರು ರೆಡಿ ಆಗ್ತದೆ ನೋಡ್ರಿ. ನಾನಿಲ್ಲೇ ಒಂದು 2-3 ವಿಷಲ್ ಹೊಡೆಸ್ಕೊಂಡಿದ್ದೆ ಕುಕ್ಕರ್ ಲಿಡ್ ಹಾಕ್ಕೊಂಡು. ಸ್ವಲ್ಪ ಅರ್ಜೆಂಟ್ ಇತ್ತು, ಹಂಗಾಗಿ ಕುಕ್ಕರ್ ತಣ್ಣಗಾಗಕ್ಕೆ ಬಿಡಲಿಲ್ಲ. ಆಲ್ರೆಡಿ ಮಧ್ಯಾಹ್ನ 2 ಗಂಟೆ ಆಗೋಗ್ಬಿಟ್ಟಿತ್ತು, ಊಟದ ಟೈಮ್ ಆಗಿತ್ತು. ಅದಕ್ಕೆ ನಾನು ವಿಷಲ್ ತೆಗೆದು ಸ್ಟೀಮ್ ಔಟ್ ಮಾಡಿ ಕುಕ್ಕರ್ ಲಿಡ್ನ ಓಪನ್ ಮಾಡಿದೆ. <laughs> ನೋಡಿರಿ, ಓಪನ್ ಮಾಡಿದಾಗ ಇನ್ನೂ ಸಾರು ಕುದಿಯಾಕತ್ತಿತ್ತು ಒಳಗೆ. ಯಾಕಂದ್ರೆ ಇಮಿಡಿಯೇಟ್ ಸ್ಟೋವ್ ಆಫ್ ಮಾಡಿದ ತಕ್ಷಣ ನಾನು ವಿಷಲ್ ಸ್ಟೀಮ್ ಎಲ್ಲ ತೆಗೆದುಬಿಟ್ಟು ಕುಕ್ಕರ್ದು ಇದನ್ನು ಸರ್ವ್ ಮಾಡೋ ಪ್ರೊಸೆಸ್ಗೆ ಹೋಗಿದ್ದೆ. ನೋಡ್ರಿ, ಬರೀ 10 ನಿಮಿಷದಾಗನ ಕ್ವಿಕ್ಕಾಗಿ ಸಾರು ರೆಡಿಯಾಗಿತ್ತು. ಟೇಸ್ಟು ಅಷ್ಟು ಸೂಪರಾಗಿತ್ತು. ಯಾವುದೇ ರೀತಿ ಹುಣಸೆ ಹಣ್ಣು, ಟೊಮ್ಯಾಟೊ ಬಳಸಲಾರ್ದ ಮಾವಿನಕಾಯಿ ಸೀಸನ್ಯಾಗ ಮಾವಿನಕಾಯಿನ ಬಳಸಿ ಒಂದ್ಸಲಾರ ಹಿಂಗೆ ಸಾರು ಮಾಡಿರಿ, ಮಸ್ತ್ ಇರ್ತೈತಿ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಪ್ಲೀಸ್ ಬೆಲ್ ಬಟನ್ನು ಸಹಿತ ಕ್ಲಿಕ್ ಮಾಡಿರಿ. ಇನ್ನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಸೊ ಫಸ್ಟ್ ನೀವು ವಿಡಿಯೋನ ನೋಡಬಹುದು. ನಾನು ಹಿಂದಿನ ವಿಡಿಯೋಸು ನೋಡಿಲ್ಲ ಅಂದರೆ ಪ್ಲೀಸ್ ಹಿಂದಿನ ವಿಡಿಯೋಸ್ಗಳನ್ನ ನಾನು ಲಿಂಕನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ಅಥವಾ ನಂದು ಚಾನಲ್ ಹೋಗಿ ಸಹಿತ ನೀವು ಎಲ್ಲ ವಿಡಿಯೋಸ್ನು ನೋಡಬಹುದು. ನಿಮ್ಗೆ ಆ ರೆಸಿಪೀಸು ಸಹಿತ ಇಷ್ಟ ಆಗಬಹುದು ಅನ್ಕೋತೀನಿ. ಸೊ ನೋಡ್ರಿ, ಸಿಂಪಲ್ ಆಗಿ ಅಗದಿ 10 ನಿಮಿಷದಾಗ ಈ ಸಾಂಬಾರನ್ನ ನೀವು ಮಾಡ್ಕೋಬಹುದು. ಇಲ್ಲೇ ಪಾಲಕ್ ಬದಲಾಗಿ ನೀವು ಬೇರೆ ಯಾವುದೇ ಸೊಪ್ಪಿದ್ರೂ ಮನೆಯೊಳಗೆ ಸಾಂಬಾರಿಗೆ ನೀವು ಯೂಸ್ ಮಾಡ್ಕೋಬಹುದು. ಇಲ್ಲಪ್ಪ ಅಂದ್ರೆ ಬರೀ ಬ್ಯಾಳಿನ ಅಷ್ಟು ಹಾಕಿನೂ ನೀವು ಸಾರನ್ನ ಮಾಡ್ಕೋಬಹುದು. ನಿಮಗೆ ಗಟ್ಟಿ ಬೇಕಂದ್ರೆ ದಾಲ್ಗತೆ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ನೀವು ನೀರಿಗೆ ತಿಳಿ ಸಾರುಗತೆ ಮಾಡ್ಕೋಬೋದು, ಅಥವಾ ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ಈ ಥರ ಸಾಂಬಾರನ್ನೂ ಮಾಡ್ಕೋಬಹುದು. ಸಾಂಬಾರು ಮಾತ್ರ ಸೂಪರ್ ಟೇಸ್ಟ್ ಆಗೈತ್ರಿ. ಸೊ ಒಂದು ಸಲ ಹಿಂಗೆ ಸಿಂಪಲ್ಲಾಗಿ ಈ ಒಂದು ಮೆಥಡ್ನಾಗ ಜಸ್ಟ್ 10 ನಿಮಿಷದಾಗ ಸಾಂಬಾರನ್ನ ಮಾಡಿ ನೋಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. Thank you so much.